ಈಗಾಗಲೇ ಚಿತ್ರದುರ್ಗದ ಸ್ವಾಮೀಜಿಯೊಬ್ಬರ ಮೇಲೆ ದಾಖಲಾಗಿದ್ದಂತಹ ಕೇಸು, ಪೋಕ್ಸೋ ಪ್ರಕರಣದ ಆ ಒಂದು ಕೇಸ್ ಇನ್ನೂ ತನಿಖೆಯ ಹಾದಿಯಲ್ಲಿ ನಡೀತಾನೆ ಇದೆ. ಅದರ ಬೆನ್ನ ಹಿಂದೆಯೇ ಆ ತನಿಖೆಯ ನಡೀತಾ ಇರೋದರ ಮಧ್ಯೆನೇ ಮತ್ತೊಬ್ಬ ಸ್ವಾಮೀಜಿಯ ಅಪ್ರಾಪ್ತೆ ಬಾಲಕಿಯ ಮೇಲೆ ಕಿರುಕುಳ ಕೊಟ್ಟಿರುವಂತಹ ಒಂದು ಪ್ರಕರಣ ನಡೆದಿದೆ. ಈ ಬಗ್ಗೆ ಈಗಾಗಲೇ ಪೊಲೀಸರು ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅವರನ್ನು ರಾತ್ರೋರಾತ್ರಿ ವಶಕ್ಕೆ ತೆಗೆದುಕೊಂಡಿದ್ದಾರೆ. Tumkur ಜಿಲ್ಲೆಯ ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗದ ಬಳಿ ಈ ಒಂದು ಘಟನೆ ನಡೆದಿದೆ. ಈ ಬಗ್ಗೆ ಒಂದು BreakingNews ಇದೆ ನೋಡಿ. ಎಸ್, ಒಂದು ದೂರನ್ನ ಕೊಟ್ಟ ಮೇಲೆ ಬಯಲಾಗಿರುವಂತಹ ಈ ಒಂದು ಪ್ರಕರಣ ಇದು ಬಹಳ ಟ್ವಿಸ್ಟ್ ಇದೆ. ಈ ಒಂದು ಪ್ರಕರಣದಲ್ಲಿ ಅಪ್ರಾಪ್ತೆಯ ಮೇಲೆ ಲೈಂಗಿಕ ಕಿರುಕುಳದ ಆರೋಪವನ್ನು ಹೊತ್ಕೊಂಡಿದ್ದಾರೆ ಮತ್ತೊಬ್ಬ ಮಠದ ಸ್ವಾಮೀಜಿ. ಶ್ರೀ ವಿದ್ಯಾ ಚೌಡೇಶ್ವರಿ ಮಠದ ಬಾಲಮಂಜುನಾಥ ಸ್ವಾಮೀಜಿ ಇದೀಗ ಪೋಕ್ಸೋ ಪ್ರಕರಣದಲ್ಲಿ ಪೊಲೀಸರ ಅತಿಥಿಯಾಗಿದ್ದಾರೆ. Tumkur ಜಿಲ್ಲೆಯ ಕುಣಿಗಲ್ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಶ್ರೀ ವಿದ್ಯಾ ಚೌಡೇಶ್ವರಿ ಮಠ Tumkur ಇನ ಹುಲಿಯೂರು ದುರ್ಗದಲ್ಲಿರುವಂಥದ್ದು, ಹಂಗರ್ನಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಮಠದ ಬಾಲಮಂಜುನಾಥ ಸ್ವಾಮೀಜಿ ಇದೀಗ ಪೊಲೀಸರ ವಶಕ್ಕೆ ಬಂದಿದ್ದಾರೆ. ನೋಡಿ, ಇದೇ ಸಂದರ್ಭದಲ್ಲಿ ಬೇರೊಂದು ಹಗರಣವೂ ಕೂಡ ಬಯಲಿಗೆ ಬಂದಿದೆ. ಇದರ ವೃತ್ತಾಂತ ತುಂಬ ದೊಡ್ಡದಾಗಿದೆ. ಮಠದ ಸ್ವಾಮೀಜಿಯನ್ನ ಇದೀಗ Tumkur ಜಿಲ್ಲಾ SP ಅವರ ಆರ್ಡರ್ನಂತೆ ಇದೀಗ ಬಂಧಿಸಲಾಗಿದೆ. SP Ashok KV ನೇತೃತ್ವದಲ್ಲಿ ಬಂಧಿಸಲಾಗಿದ್ದು ಪೊಲೀಸರಿಂದ ತನಿಖೆ ಮುಂದುವರೆದಿದೆ. Tumkur ಜಿಲ್ಲೆಯ ಕುಣಿಗಲ್ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ. ಸ್ವಾಮೀಜಿಗಳ ಮೇಲೆ ಬಂದಿರುವಂತಹ ಮತ್ತೊಬ್ಬ ಕಾವಿಧಾರಿ ಸ್ವಾಮೀಜಿಯ ಮೇಲೆ ಬಂದಿರುವಂತಹ ಆರೋಪ ಇದು. ಅಪ್ರಾಪ್ತೆಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಅನ್ನುವಂತಹದ್ದು ಆರೋಪ. ಹುಲಿಯೂರು ದುರ್ಗದ ಹಂಗರ್ನಹಳ್ಳಿಯ ಶ್ರೀ ವಿದ್ಯಾ ಚೌಡೇಶ್ವರಿ ಮಠದ ಸ್ವಾಮೀಜಿಯನ್ನ ಇದೀಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇದರ ಕಥೆ ಹಿನ್ನೆಲೆ ಹೇಳುವಂಥದ್ದಾದರೆ, ಪೀಠಾಧ್ಯಕ್ಷರು ಈತ ಈ ಸ್ವಾಮೀಜಿ ಏನಿದ್ದಾರೆ ಬಾಲಮಂಜುನಾಥ ಸ್ವಾಮೀಜಿ, Tumkur ಜಿಲ್ಲೆ ಕುಣಿಗಲ್ ತಾಲೂಕಿನ ಹಂಗರಹಳ್ಳಿಯ ವಿದ್ಯಾಚೌಡೇಶ್ವರಿ ಮಠದ ಪೀಠಾಧ್ಯಕ್ಷ ಬಾಲಮಂಜುನಾಥ ಸ್ವಾಮೀಜಿ. ಈ ವೃತ್ತಾಂತ ಹೇಗೆ ಬಯಲಿಗೆ ಬರುತ್ತೆ? ಒಬ್ಬ ಅಪ್ರಾಪ್ತೆಯನ್ನ ಕಿರುಕುಳ ಕೊಟ್ಟಿದ್ದಾರೆ ಅನ್ನೋದು ನಂತರ ಬೆಳಕಿಗೆ ಬರುತ್ತೆ. ಇವರಾಗಿ ಇವರೇ ಒಂದು ದೂರನ್ನು ಕೊಡೋದಕ್ಕೆ ಹೋಗ್ತಾರೆ. ಚರ್ಮ ರೋಗಕ್ಕೆ ಚಿಕಿತ್ಸೆ ಬೇಕಾಗಿರುತ್ತೆ ಇವರಿಗೆ. ಹಾಗೇನ್ ಮಾಡ್ತಾರೆ, ಇವ್ರನ್ನ ಬೆದರಿಸಿ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾರೆ ಅಂತ ಈ ಸ್ವಾಮೀಜಿ ಫೆಬ್ರವರಿ 10ನೇ ತಾರೀಕು ತುಮಕೂರಿನಲ್ಲಿ ಸೈಬರ್ ಸ್ಟೇಷನ್ನಲ್ಲಿ ದೂರನ್ನು ದಾಖಲು ಮಾಡಿರ್ತಾರೆ. ಈ ಕತೆ, ಈ ಒಂದು ಅಪ್ರಾಪ್ತೆಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಅನ್ನೋದು ಹೇಗೆ ಬೆಳಕಿಗೆ ಬಂತು, ಸ್ವಾಮೀಜಿ ಕಿರುಕುಳ ಕೊಟ್ಟಿರೋದು ಹೇಗೆ ಬೆಳಕಿಗೆ ಬಂತು ಅಂತ ಸ್ವಾಮೀಜಿ ಆಪ್ತ ಸಹಾಯಕ ಅಭಿಲಾಷ್ ಅನ್ನೋ ವ್ಯಕ್ತಿ FIR ದಾಖಲು ಮಾಡ್ತಾರೆ. ತಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿ ಸ್ವಾಮೀಜಿ ಕಡೆಯಿಂದಲೇ ಕೆಲವರ ವಿರುದ್ಧ ದೂರು ದಾಖಲಾಗಿರುತ್ತೆ. ಅವರ ಹೆಸರು ಕೂಡ ಇದೆ. ಆದರೆ ಅದೇ ಆರೋಪಿಗಳು ಸ್ವಾಮೀಜಿಯವರ ಬೇರೊಂದು ಹಗರಣವನ್ನು ವಿಚಾರಣೆ ವೇಳೆ ಬಯಲು ಮಾಡ್ತಾರೆ. ನೋಡಿ, ಈ ಥರ ಈ ಒಂದು ಅಪ್ರಾಪ್ತೆ ಮೇಲೆ ಆಗಿರುವಂತಹ ಕಿರುಕುಳ, ಲೈಂಗಿಕ ಕಿರುಕುಳ ಪ್ರಕರಣ ಬೆಳಕಿಗೆ ಬಂದಿದ್ದು. ಯಾವಾಗ ಈ ಸ್ವಾಮೀಜಿ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಕೆಲವರು ಹಣಕ್ಕೆ ಅಂತ ಆ ವ್ಯಕ್ತಿಗಳ ಹೆಸರನ್ನ ಕಂಪ್ಲೇಂಟಲ್ಲಿ ದಾಖಲು ಮಾಡ್ತಾರೋ, ಅವಾಗ ಯಾವಾಗ ವಿಚಾರಣೆಯನ್ನು ನಡೆಸ್ತಾರೋ ಆ ವಿಚಾರಣೆ ಸಂದರ್ಭದಲ್ಲಿ ಈ ಸ್ವಾಮೀಜಿ ಮಾಡಿರುವಂಥ ಕೆಲಸವನ್ನ ಅವರು ಬಿಚ್ಚಿಡ್ತಾರೆ. ಆ ವಿಚಾರಣೆಯ ವಿಚಾರಣೆ ಸಂದರ್ಭದಲ್ಲಿ ಬಂದಂತಹ ಕೆಲವು ಸತ್ಯ ಏನಿದೆ ಅದರ ಮೇಲೆ ಇದೀಗ ಪೊಲೀಸರು ಇವರನ್ನ ಬಂಧಿಸಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸ್ವಾಮೀಜಿ ಸೇವಕ ಅಭಿಷೇಕ್ ಮತ್ತು ಟೀಮ್ನಿಂದ ಬೆದರಿಕೆ ಹಾಕಿ ಹಣಕ್ಕೆ ಡಿಮ್ಯಾಂಡ್ ಇಡಲಾಗಿದೆ ಅನ್ನೋ ಒಂದು ವಿಚಾರಣೆಯನ್ನು ನಡೆಸಬೇಕಾದ್ರೆ ಈ ಲೈಂಗಿಕ ಕಿರುಕುಳದ ಆರೋಪ ಅಲ್ಲಿಗೆ ಓಪನ್ ಆಗಿದೆ. ಮಠದಲ್ಲಿನೇ ಅಪ್ರಾಪ್ತ ಬಾಲಕಿಗೆ ಸ್ವಾಮೀಜಿ ಲೈಂಗಿಕ ಕಿರುಕುಳ ಕೊಟ್ಟಿರೋದ್ರ ಬಗ್ಗೆ ಅಭಿಷೇಕ್ ಕೊಟ್ಟಂತಹ ಮಾಹಿತಿ ಮೇರೆಗೆ ನಿನ್ನೆ ರಾತ್ರಿನೇ ಪೊಲೀಸರು ಮಠಕ್ಕೆ ತೆರಳುತ್ತಾರೆ, ಪರಿಶೀಲನೆಯನ್ನು ನಡೆಸ್ತಾರೆ. ಪರಿಶೀಲನೆ ಸಂದರ್ಭದಲ್ಲಿ ಸ್ವಾಮೀಜಿಯ ಅಸಲಿ ಮುಖ ಬಟ ಬಯಲಾಗಿದೆ. ಬಾಲಮಂಜುನಾಥ ಸ್ವಾಮೀಜಿ ವಿರುದ್ಧ ಇದೀಗ ಪೋಕ್ಸೋ ಕೇಸ್ ದಾಖಲು ಮಾಡಿ ಸ್ವಾಮೀಜಿಯನ್ನ ಬಂಧಿಸಲಾಗಿದೆ. ತುಮಕೂರಿನ ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗ ಬಳಿಯ ಶ್ರೀ ವಿದ್ಯಾಚೌಡೇಶ್ವರಿ ಮಠ, ಅಲ್ಲಿನ ಪೀಠಾಧ್ಯಕ್ಷ ಈ ಸ್ವಾಮೀಜಿ. ನೋಡಿ, ನಿನ್ನೆ ಹುಲಿಯೂರು ದುರ್ಗ ಪೊಲೀಸ್ ಸ್ಟೇಷನ್ ಅಲ್ಲಿ ಪೋಕ್ಸೋ ಕೇಸ್ ದಾಖಲಾಗಿದೆ. ನಿನ್ನೆ ರಾತ್ರಿನೇ ಸ್ವಾಮೀಜಿ ಆಪ್ತ ಮತ್ತೆ ಸ್ವಾಮೀಜಿ ಇಬ್ಬರನ್ನು ಕೂಡ ಬಂಧಿಸಿದ್ದಾರೆ, ವಶಕ್ಕೆ ತೆಗೆದುಕೊಂಡಿದ್ದಾರೆ. ತುಮಕೂರಿನ SP Ashok KV ನೇತೃತ್ವದಲ್ಲಿ ಇವರನ್ನ ಬಂಧಿಸಿದ್ದಾರೆ. ಅಭಿಷೇಕ್ ಮೇಲೆ ಸ್ವಾಮೀಜಿ ಯಾಕೆ ದೂರು ಕೊಡ್ತಾರೆ? ಇಲ್ಲಿ ಒಂದಷ್ಟು ವಿಚಾರಗಳು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅಂದರೆ ಸ್ವಾಮೀಜಿ ಅವರಿಗೆ ಒಂದು ಏನೋ ಗುಪ್ತ ಕಾಯಿಲೆ ಸಮಸ್ಯೆ ಇರುತ್ತೆ, ಅದನ್ನು ಹೇಳ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಅವ್ರು ಏನು ಮಾಡ್ತಾರೆ, ಒಂದು ವಾಟ್ಸಪ್ ಮುಖೇನ ಆ ಫೋಟೋನ ಕಳಿಸಿರ್ತಾರೆ ಒಬ್ಬ ಕ್ಯೂರ್ ಮಾಡೋವಂಥವ್ರಿಗೆ.
ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ನಾನು ಈ ಒಂದು ಫೋಟೋನ ಕಳಿಸಿದ್ದೆ, ನನಗೆ ಚರ್ಮ ವ್ಯಾಧಿ ಇತ್ತು, ಹಾಗಾಗಿ ಡಾಕ್ಟರ್ಗೆ ನೇರವಾಗಿ ನಾನು ಆ ಜಾಗವನ್ನು ತೋರಿಸಲಿಕ್ಕೆ ಸಾಧ್ಯ ಇರಲಿಲ್ಲ, ಹಾಗಾಗಿ ವಾಟ್ಸಪ್ ಮುಖಾಂತರ ನಾನು ಇಮೇಜನ್ನು ಕಳಿಸಿದೆ, ವಿಡಿಯೋ ಕಾಲ್ ಮಾಡುವಂತೆ ಅದನ್ನೇ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಡಾಕ್ಟರ್ ಹೇಳಿದ್ರು ವಿಡಿಯೋ ಕಾಲ್ ಮಾಡಲಿಕ್ಕೆ, ಅದನ್ನೇ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ, ಇದನ್ನು ನನ್ನ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಆ ದೂರನ್ನು ಸ್ವಾಮೀಜಿ Tumkur ಇನ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿರ್ತಾರೆ. ಯಾವಾಗ ಕೆಲವು ವ್ಯಕ್ತಿಗಳ ಆರೋಪ ಮಾಡಿರ್ತಾರೆ ಕೆಲವು ವ್ಯಕ್ತಿಗಳ ಮೇಲೆ, ಅವರು ಈ ಆರೋಪಿಗಳು ಏನಿರ್ತಾರೆ ವಿಚಾರಣೆ ಮಾಡ್ತಾ ಇರ್ತಾರಲ್ಲ, ಅವರು ಸ್ವಾಮೀಜಿಯ ಈ ಕರಾಳ ಮುಖವನ್ನು ಬಿಚ್ಚಿಡ್ತಾರೆ. ಇದು ಅಪ್ರಾಪ್ತೆಯ ಮೇಲೆ ಮಠದಲ್ಲೇ ಲೈಂಗಿಕ ಕಿರುಕುಳ ಕೊಟ್ಟಿರುವಂತಹ ಆರೋಪ ಆಗಿರೋದ್ರಿಂದ ಮಠದ ಸ್ವಾಮೀಜಿಯನ್ನ ಹಾಗೇನೆ ಸ್ವಾಮೀಜಿಯ ಆಪ್ತನನ್ನ ಪೊಲೀಸರು ವಶಕ್ಕೆ ರಾತ್ರೋರಾತ್ರಿನೇ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ, ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಮಠದ ಅಂಗಳದಲ್ಲಿ ಬಹಳಷ್ಟು ಜನರಿಗೆ ಮಠ ಮಾನ್ಯಗಳು ಅಂದಾಗ ನಾವು ಜನರಲೈಸ್ ಆಗಿ ಹೇಳುವಂಥದ್ದು ಬೇಡ, ಆದರೆ ಎಲ್ರಿಗೂ ಇರುವಂಥದ್ದು ಭಕ್ತಿ, ಆ ಶಕ್ತಿ ಎಲ್ಲವೂ ಕೂಡ. ಆದರೆ ಇಂತಹ ಕೆಲವೇ ಕೆಲವು ಎಕ್ಸಾಂಪಲ್ಗಳಿಂದ ಬಹುತೇಕರಲ್ಲಿ ಇರುವಂತಹ ಒಳ್ಳೆಯ ಭಾವನೆ ನಶಿಸಿ ಹೋಗಲಿಕ್ಕೆ ಖಂಡಿತ ಸಾಧ್ಯ ಇದೆ. ಯಾರನ್ನು ನಂಬೋದಪ್ಪ, ಯಾರನ್ನು ಬಿಡೋದಪ್ಪ? ಕಾವಿದಾರಿಗಳೇ, ಸರ್ವಸಂಗ ಪರಿತ್ಯಾಗಿಗಳೇ ಹೀಗಾದಾಗ ಯಾರನ್ನು ನಂಬೋದು ನಾವು ಅನ್ನುವಂಥ ಆ ಮನಸ್ಸಿನ ಖೇದಕರ ವಾತಾವರಣ ಇದೆಯಲ್ಲ, ಅದನ್ನು ಖಂಡಿತವಾಗಿ ಯಾವುದೇ ಆಗಲಿ ಯಾರೇ ಆಗಲಿ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನೋಡೋಣ, ಈ ಆರೋಪ ಕಂಪ್ಲೇಂಟ್ ಆಗಿದೆ, ಬರೀ ಆರೋಪ ಅಷ್ಟೇ ಅಲ್ಲ, ಇದು ಪೋಕ್ಸೋ ಪ್ರಕರಣದಲ್ಲಿ, ಪೋಕ್ಸೋ ಪ್ರಕರಣ ಅಂದರೆ ಬಹಳ ಬಲವಾಗಿ ಈಗಾಗಲೇ ಏನೇನು ಪ್ರಕರಣಗಳು ನಡೆದಿದ್ದಾವೆ ರಾಜ್ಯದಲ್ಲಿ, ಅನೇಕ ಪ್ರಕರಣಗಳು, ಅದರಷ್ಟೇ ಇದು ಕೂಡ ಹೈ ಪ್ರೊಫೈಲ್ ಕೇಸ್ ಅಂತ ಹೇಳ್ತೀವಿ. ಅದೇ ರೀತಿ ಆ ಪ್ರಕರಣ ಆಗುವಂಥ ಎಲ್ಲ ಸಾಧ್ಯತೆಗಳು ಸ್ವಾಮೀಜಿಗಳ ಮೇಲೆ ದಾಖಲಾಗಿರುವಂಥದ್ದು. ತಮ್ಮ ಸ್ಥಾನವನ್ನು ಮರೆತು, ಸಮಾಜದಲ್ಲಿ ತಮಗಿರುವಂತಹ ಗೌರವವನ್ನು ಮರೆತು, ಸಮಾಜದಲ್ಲಿ ತಮಗಿರುವಂತಹ ಪ್ರತಿಷ್ಠೆಯನ್ನು ಮರೆತು ಈ ರೀತಿ ಮಾಡ್ತಾರೆ ಅಂತಂದರೆ ಖಂಡಿತವಾಗಿ ನಂಬೋದಕ್ಕೆ ಸಾಧ್ಯ ಇಲ್ಲ. ಎಸ್, ಮೈಸೂರಿನ ಒಡನಾಡಿ ಸಂಸ್ಥೆಯ ಸ್ಟಾಲಿನ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಈ ಹಿಂದೆ ಚಿತ್ರದುರ್ಗದಲ್ಲಿ ನಡೆದಂತಹ ಕೇಸ್ನ ಬಗ್ಗೆನೂ ಕೂಡ ಸಾಕಷ್ಟು ಮುತುವರ್ಜಿ ಕಾಳಜಿಯನ್ನು ವಹಿಸಿ ನೊಂದಂತಹ ಮಕ್ಕಳಿಗೆ, ಅನೇಕ ಮಕ್ಕಳಿಗೆ ನ್ಯಾಯ ಕೊಡಿಸುವುದರಲ್ಲಿ ಮತ್ತು ಸಮಾಜದಲ್ಲಿ ಇಂತಹ ಘಟನೆಗಳು ನಡೆದಾಗ ಮುಂಚೂಣಿಯಲ್ಲಿ ಮೈಸೂರಿನ ಒಡನಾಡಿ ಸಂಸ್ಥೆ ಅವರಿಗೆ ಸಹಾಯ ಹಸ್ತ ಚಾಚೋದಕ್ಕೆ ಮುಂದೆ ಇರುತ್ತೆ. ಇದಕ್ಕೆ ಸ್ಟಾಲಿನ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸ್ಟಾಲಿನ್ ಅವರು ನಮಸ್ಕಾರ, ಗುರುಪ್ರಸಾದ್ ಮಾತನಾಡ್ತಾ ಇದ್ದೀನಿ.
ಗುರುಪ್ರಸಾದ್ ನಮಸ್ಕಾರ ಸರ್. ನಮಸ್ಕಾರ.
ಎಸ್, ನಮಸ್ತೆ.
ನೋಡ್ದೆ.
ಮೊದಲನೇದಾಗಿ ಶಿವರಾತ್ರಿ ಹಬ್ಬದ ಶುಭಾಶಯಗಳು ತಮಗೆ.
ಹೌದು, ತಮಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗ್ಲಿ.
ಈ ವಿಚಾರದಲ್ಲಿ ಈ ದಿನದಲ್ಲಿ ಇಂತಹ ಒಂದು ವಿಚಾರವನ್ನು ಹೇಳಬೇಕು ಅಂದರೆ ಬಹಳ ಕಷ್ಟ ಆಗ್ತಾ ಇದೆ. ಆದರೆ ಸಮಾಜದಲ್ಲಿ ನಡೆದಿರುವಂತಹ ವಿಚಾರಣೆ ಇದು.
ಹೌದು ಹೌದು, ತುಂಬಾ ನೋವಿನ ವಿಚಾರ ಇದು. ಹಬ್ಬದ ದಿನ ಅಂತ ಎಲ್ಲ ಪ್ರತಿ ದಿವಸ ಸೂತಕವೇ ಆಗಿದೆ.
ಹ್ಮ್
ಪ್ರತಿದಿನ ಸೂತಕವೇ ನಮ್ಮ ದೇಶದಲ್ಲಿ ನಡೀತಾ ಇರುವಂತದ್ದು. ನಮ್ಮ ಜನ ಎಚ್ಚೆತ್ತುಕೊಳ್ಳೋಕೆ ಇದು ಒಂದು ಸಕಾಲ ಆಗ್ಬೇಕು, ಜನ ಬದಲಾವಣೆ ಆಗ್ಬೇಕು.
ಹ್ಮ್ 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 ಹ್ಮ್
ಜನ ನಮ್ಮ ನೋಡಿ, ಧರ್ಮ ಮತ್ತೆ ನಂಬಿಕೆಗಳು ನಮ್ಮ ಜೀವನದೊಳಗೆ ಖಂಡಿತವಾಗ್ಲೂ ಇರ್ಬೇಕಾಗತ್ತೆ.
ಹ್ಮ್ ಹ್ಮ್
ನಮ್ಮ ಮನೆ ಒಳಗಡೆ ಇರಬೇಕು, ನಮ್ಮ ಮನಸ್ಸೊಳಗೆ ಇರಬೇಕು.
ಓಕೆ,
ಯಾವಾಗ ದೇವರು ಮತ್ತೆ ನಮ್ಮ ನಡುವೆ ಒಬ್ರು ಮಧ್ಯವರ್ತಿ ಬರ್ತಾರೆ, ಆ ಮಧ್ಯವರ್ತಿ ನಮ್ಮ ರೀತಿಯ ಮನುಷ್ಯನೇ ಆಗಿರ್ತಾರೆ.
ನಿಜ ನಿಜ.
ಎಲ್ಲಾ ರೀತಿಯಾದಂತಹ ಸಮಸ್ಯೆಗಳನ್ನ ಹೊತ್ಕೊಂಡು, ಅದರಲ್ಲೂ ಕೂಡ ಅಧಿಕಾರ ಅನ್ನುವಂಥದ್ದು ಕ್ರೋಢೀಕರಣ ಆಗ್ತಾ ಹೋದಾಗೆ ಹೋದಾಗೆ, ಕೇಂದ್ರೀಕೃತ ಆಗ್ತಾ ಹೋದಾಗೆ, ಹಣಕಾಸು, ಅಧಿಕಾರ, ಅಂತಸ್ತು ಎಲ್ಲಾ ಕಡೆ ಒಂದೇ ಮನುಷ್ಯನಲ್ಲಿ ಕ್ರೋಢೀಕರಣ ಆಗ್ತಾ ಹೋದಾಗೆ ಅವನು ರಾಕ್ಷಸನಾಗ್ತಾ ಹೋಗ್ತಾನೆ.
ಹ್ಮ್ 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 ಹ್ಮ್
ಅವನು ಸರ್ವಾಧಿಕಾರಿ ಆಗ್ಬಿಟ್ರೆ ಎಲ್ಲರನ್ನೂ ಉರಿದು ಮುಕ್ಕುವಂತ ಕೆಲಸಕ್ಕೆ ಇಳಿತಾನೆ ಅಂತ ಹೇಳೋದು ನಮಗೆ ಪ್ರತಿ ಸಲ ಏನಾಗ್ತಾ ಇರುತ್ತೆ, ಸಾಬೀತಾಗ್ತಾ ಇದೆ.
ಹ್ಮ್ ಹ್ಮ್ ಖಂಡಿತ ಖಂಡಿತ.
ಅದು ಇಂಥ ಜಾತಿ ಇಂಥ ಧರ್ಮ ಅಂತ ಇಲ್ಲ.
ಹೌದು.
ಇತ್ತೀಚೆಗೆ ದಾವಣಗೆರೆಯಲ್ಲೂ ಕೂಡ ಒಬ್ಬ ಪಾದ್ರಿ ಮಗಳ ಮೇಲೇನೆ ರೇಪ್ ಮಾಡ್ತಿದ್ನ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಇದೆ.
ಹ್ಮ್ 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 ಹ್ಮ್
ಅಲ್ಲಿಯ ಸುತ್ತಮುತ್ತಲು ಜನರೆಲ್ಲರೂ ಕೂಡ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಬಹಳಷ್ಟು ಜನರ ಅಬ್ಯೂಸ್ ಮಾಡ್ತಾ ಇದ್ದಾನೆ ಈತ ಅಂತ ಒಬ್ಬ ಪಾದ್ರಿ ವಿಚಾರ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದು ಎಲ್ಲಾ ಧರ್ಮಗಳಲ್ಲಿ ಮಧ್ಯವರ್ತಿಗಳು ಮಾಡುವಂತ ಹಲ್ಕ ಕೆಲಸ ಇದು. ಇದ್ರ ಬಗ್ಗೆ ಜನ ಬಹಳ ಎಚ್ಚೆತ್ತುಕೊಂಡು ಬದುಕಬೇಕಾದಂತ ಅನಿವಾರ್ಯ ಪರಿಸ್ಥಿತಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಕ್ಕಳನ್ನ ನಾವು ಬಚಾವ್ ಮಾಡ್ಬೇಕು ಅಂತಂದ್ರೆ ಬಹಳ ಸೂಕ್ಷ್ಮಮತಿಗಳಾಗಿ ಕೆಲಸ ಮಾಡ್ಬೇಕು.
ಹ್ಮ್ ಹ್ಮ್ ಓಕೆ,
ನಮ್ಮವರು ಅಂತ ಹೇಳೋ ಕಾರಣಕ್ಕೆ ಇವ್ರನ್ನ ಬಿಟ್ಕೊಂಡ್ ಕೂತ್ಕೊಂಡ್ರೆ ಹೇಗೆ ಸರ್?
ಖಂಡಿತ ಖಂಡಿತ. ಈಗ ಈ ಪ್ರಕರಣಕ್ಕೆ ಒಡನಾಡಿ ಸಂಸ್ಥೆ ಏನಾದರೂ ಮುಂದೆ ಬರಬಹುದಾ ಈ ಥರದ ಒಂದು ಘಟನೆ ನಡೆದಾಗ? ನೋಡಿ, ಹೇಳ್ಕೊಳ್ಳೋದಕ್ಕೆ ಬಾಯಿಲ್ಲ ಅಪ್ರಾಪ್ತೆಗೆ, ಅಂದರೆ ಸಮಾಜದಲ್ಲಿ ಏನಾಗುತ್ತೋ ಏನು ಘಟನೆನೋ, ಈ ಹಿಂದೆ ನಡೆದಂಥ ಅನೇಕ ಘಟನೆಗಳ ಥರನೇ ಇದು ಕೂಡ ಆಗಿದೆ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ. ಒಬ್ಬ ಮಠದ ಪೀಠಾಧ್ಯಕ್ಷ, ಸೊ ಏನಾಗುತ್ತೋ ಏನು ಕತೆನೋ, ಒಂದು ವೇಳೆ ಅವರು ಆರೋಪ ಮಾಡಿ ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗಿಲ್ಲ ಅಂದಿದ್ರೆ ಇದು ಬಹಳ ಹಾಗೇನೆ ಮುಚ್ಚೋಗ್ತಾ ಇತ್ತು ಅಥವಾ ಇದು ಕಂಟಿನ್ಯೂ ಆಗ್ತಾ ಇತ್ತೋ ಗೊತ್ತಿಲ್ಲ. ಬಹಳ ಕರಾಳತೆ ಇದೆ ಇದು.
ಖಂಡಿತವಾಗ್ಲೂ ಏನಾಗುತ್ತೆ, ಈಗ ಪೋಕ್ಸೋ ಪ್ರಕರಣ ಆಗಿರೋದ್ರಿಂದ
ಹ್ಮ್ ಹ್ಮ್
ಖಂಡಿತವಾಗ್ಲೂ law will take its own course.
ಹ್ಮ್ ಹ್ಮ್
ಅದು ಹಾಗೆ ಆಗುತ್ತೆ. ಅದರ ಹಿಡಿತ ಬಹಳ ಪ್ರಬಲವಾಗಿರುತ್ತೆ ಪೋಕ್ಸೋದ್ದು.
ಹ್ಮ್ ಹ್ಮ್
ಮತ್ತೆ ಏನಾದ್ರೂ ಅವ್ರಿಗೆ ಅವಶ್ಯಕತೆ ಇದೆ, ಒಡನಾಡಿಯ ಒಂದು ಸಹಕಾರ ಬೇಕಾಗಿದೆ ಅಂತ ಹೇಳುವಂಥದ್ದಿದ್ರೆ ಖಂಡಿತ ನಾವು ಅವ್ರ ಜೊತೆ ನಿಂತೇ ನಿಲ್ತೇವೆ.
ಹ್ಮ್ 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 ಹ್ಮ್
ಅದರಲ್ಲಿ ರಾಜಿ ಏನು ಇಲ್ಲ, ಅಥವಾ ನಾವು ಏನು ಮೀನಮೇಷ ಎಣಿಸೋದಿಲ್ಲ.
ಹ್ಮ್ ಹ್ಮ್
ಪೊಲೀಸ್ನವರು ಸಮರ್ಥವಾಗಿ ಕೆಲಸ ಮಾಡಬೇಕು, ನ್ಯಾಯ ವಿತರಣೆ ಖಂಡಿತ ಆಗ್ಬೇಕು. ಅಲ್ಲಿಯವರೆಗೆ ನಾವು ಅವ್ರ ಜೊತೆಯಲ್ಲಿ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತೇನೆ.
ಓಕೆ
ನಮ್ಮ ನೀಡ್ ಇದೆ ಅಂತಂದ್ರೆ ಖಂಡಿತವಾಗ್ಲೂ ನಾವು ಇದ್ದೇ ಇರ್ತೇವೆ ಸರ್.
ಓಕೆ ಸ್ಟ್ಯಾನ್ಲಿ ಸರ್, ಈಗ ಈ ಹಿಂದಿನ ಪ್ರಕರಣಗಳು, ಚಿತ್ರದುರ್ಗದ ಮಠದ ವಿಚಾರನ ತೆಗೆದುಕೊಳ್ಳೋಣ. ಈಗಾಗಲೇ ಅದು ಆಗ್ತಾ ಬರ್ತಾ ಹತ್ತತ್ರ 2 ವರ್ಷದ ಮೇಲೇ ಆಗ್ತಾ ಇದೆ. ಸೊ ಅಲ್ಲಿನ ವಿದ್ಯಾರ್ಥಿಗಳಿಗಾದಂತಹ ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ, ಮತ್ತು ವಿದ್ಯಾರ್ಜನೆ ಮಾಡಲಿಕ್ಕೆ ಮುಂದೆ ಅಕ್ಕಪಕ್ಕದವ್ರು ಏನು ಅನ್ಕೊಳ್ತಾರೋ, ಸ್ನೇಹಿತರು ಹೊರಗೆಯವರು ಏನು ಅನ್ಕೊಳ್ತಾರೋ, ಈ ಥರದ ಮಾನಸಿಕ ಯಾತನೆಗಳಿದ್ದಾವಲ್ಲ, ಇನ್ನೆಷ್ಟು ದಿನ ಅವಕ್ಕೆ?
ಹೌದು.
ಯಾಕೆಂದರೆ ಈ ಥರದ ಪ್ರಕರಣಗಳು ಆದಷ್ಟು ಬೇಗ ಮುಗಿಯುತ್ತೆ, ಇದಕ್ಕೊಂದು ಇತಿಶ್ರೀ ಹಾಡ್ತಾರೆ ಅನ್ನುವಂಥದ್ದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಸೊ ಅವರು ಹೊರಗಡೆ ಇರ್ತಾರೆ, ಜಾಮೀನು ಸಿಗುತ್ತೆ, ಈ ಥರದ್ದೆಲ್ಲ ಆಗ್ತಾ ಇದೆ. ಎಷ್ಟು ದಿನ ಹೀಗೆ ಅಂತ, ಈ ಪ್ರಕರಣಗಳನ್ನು ಅಪ್ರಾಪ್ತರು ಸಹಿಸ್ಕೊಳ್ಳೋದು ಹೆಂಗೆ ಅಂತ, ಇದಕ್ಕೆ ಅಂತ್ಯನೇ ಇಲ್ವಾ ಅಂತ?
ಇಲ್ಲ, ಇದು ನಮ್ಮ ವ್ಯವಸ್ಥೆಗೆ ಹಿಡಿದಂತ ಒಂದು ಕೈಗನ್ನಡಿ ಇದು.
ಹ್ಞೂ ಹ್ಞೂ ಹ್ಞೂ
ಪೋಕ್ಸೋ ಕಾನೂನು ಏನು ಎಕ್ಸ್ಪೆಕ್ಟ್ ಮಾಡಿಸುತ್ತೆ ಅಂತಂದ್ರೆ ವಿದಿನ್ ಅ ಇಯರ್, ಒಂದು ವರ್ಷದೊಳಗಡೆ ಪ್ರಕರಣಗಳು ಮುಗಿದೋಗ್ಬೇಕು ಅಂತ.
ಹ್ಞೂ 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 ಹ್ಞೂ
ಈಗ ಒಂದು ಪ್ರಕರಣದಲ್ಲಿ 14 ತಿಂಗಳಾದ್ರೂ ಕೂಡ ಇನ್ನೂ ಪ್ರಕ್ರಿಯೆಯೇ ಪ್ರಾರಂಭ ಆಗಿಲ್ಲ.
ಓಕೆ. ಹ್ಞೂ
ಅಂದ್ರೆ ಅದಕ್ಕೆ ಎಷ್ಟು ಜನ ಅವರ ಪರವಾಗಿ ಕೆಲಸ ಮಾಡ್ತಿದ್ದಾರೆ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅಂತ ನೀವು ಗೆಸ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾವು ನೋಡಿ ಹೋರಾಟ ಮಾಡಿ ಮಗುಗೆ ನ್ಯಾಯ ದೊರಕಿಸುವಂತ ಪರಿಸ್ಥಿತಿ ಇದೆ.
ಹ್ಞೂ ಹ್ಞೂ
ನಾವು ಸುಪ್ರೀಂ ಕೋರ್ಟಿಗೆ ಹೋಗಿದ್ದೀವಿ ಮಕ್ಕಳ ಪರವಾಗಿ.
ಹ್ಞೂ
ಸುಪ್ರೀಂ ಕೋರ್ಟ್ ನಲ್ಲಿ ಮುಂದಿನ ತಿಂಗಳು 2ನೇ ತಾರೀಕಿಗೆ ಇಟ್ಟಿದ್ದಾರೆ, ವಿಚಾರಣೆ ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಬೇಲ್ ಕ್ಯಾನ್ಸಲೇಷನ್ಗೆ ಹೈಕೋರ್ಟ್ ಕೊಟ್ಟಂತ ಬೇಲ್ ನ ಪ್ರಶ್ನೆ ಮಾಡಿ ನಾವು ಸುಪ್ರೀಂ ಕೋರ್ಟ್ ಹೋಗಿದ್ದೀವಿ.
ಹ್ಞೂ ಹ್ಞೂ
ಇಷ್ಟೊಂದು ಸಮಸ್ಯೆ ಇದೆ. ನಮ್ಮ ವ್ಯವಸ್ಥೆ ಮಕ್ಕಳ ಪರವಾದಂತ ಸೂಕ್ಷ್ಮತೆಯನ್ನ ಹೊಂದಿಲ್ಲ, ಅದೇ ದುರಂತ ಆಗಿರೋದು.
ಹ್ಞೂ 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 ಹ್ಞೂ
ಯಾರೋ ಒಬ್ಬ ರಾಜಕಾರಣಿ, ಯಾರೋ ಒಬ್ಬ ಉದ್ಯಮಿ, ಯಾರೋ ಒಬ್ಬ ಮಠಾಧೀಶ, ಒಬ್ಬ ಧರ್ಮಾಧಿಕಾರಿ, ಒಬ್ಬ ಪಾದ್ರಿ, ಒಬ್ಬ ಮುಲ್ಲಾ ಅನ್ನೋ ಕಾರಣಕ್ಕೆ ಅವನ ಎಲ್ಲ ಅಕ್ರಮಗಳನ್ನ ಮುಚ್ಚಾಕ್ಲಿಕ್ಕೆ ಹೊರಡೋದಿದೆಯಲ್ಲ ಒಂದು ವ್ಯವಸ್ಥೆಯಾಗಿ, ಅದು ನಿಜಕ್ಕೂ ಕೂಡ ಅನ್ಫಾರ್ಚುನೇಟ್.
ಹ್ಞೂ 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 ನಿಜ ನಿಜ ನಿಜ.
ಅನ್ಫಾರ್ಚುನೇಟ್. ನಾವು ಎಚ್ಚೆತ್ಕೋಬೇಕು, ಜನ ಎಚ್ಚೆತ್ಕೋಬೇಕು, ಧರ್ಮಾತೀತವಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಪ್ರಶ್ನೆ ಮಾಡುವಂತದ್ದಾಗ್ಬೇಕು.
ಹ್ಞೂ ಹ್ಞೂ
ಈ ನಮ್ಮ ಮುರುಘಾ ಮಠದ ಕೇಸ್ನಲ್ಲೂ ಕೂಡ ಯಾವ ಇವರು ರಾಜಕಾರಣಿಗಳಾಗ್ಲಿ, ಯಾರೋ ದೊಡ್ಡ ದೊಡ್ಡ ಮನುಷ್ಯರು ಅನ್ಕೊಂಡವರು ಯಾರು ಕೂಡ ಮುಂದೆ ಬಂದು ಮಾತನಾಡದೆ ಹೋಗಿರುವಂತ ದುರಂತ ಅದು.
ಓಕೆ.
ಬಾಕಿ ಸಂದರ್ಭದಲ್ಲೆಲ್ಲ ನಾವು ಪುಂಖಾನುಪುಂಖವಾಗಿ ಮಾತಾಡ್ತಾ ಇರ್ತೇವೆ, ಆದ್ರೆ ಇಂತಹ ಸೂತಕದ ಸಂದರ್ಭಗಳಲ್ಲಿ ಬಂದು ಮಾತನಾಡ್ತಾ ಇಲ್ಲ ಅಂತಂದ್ರೆ ತುಂಬಾ ಅಸಹನೀಯವಾದಂಥದ್ದು.
ನಿಜ ನಿಜ ನಿಜ.
ಮಕ್ಕಳ ಪರವಾಗಿ ನಿಲ್ಲಬೇಕಾದಂತ ಕರ್ತವ್ಯ ನಮ್ದಾಗ್ಬೇಕು.
ಹ್ಞೂ ಹ್ಞೂ
ಯಾಕೆಂತಂದ್ರೆ ಎಲ್ಲರ ಮನೆಯಲ್ಲಿ ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ, ಎಲ್ಲರೂ ಧರ್ಮವನ್ನ ನೆಚ್ಕೊಂಡಿರುವಂತದ್ದು, ದೇವರನ್ನ ನೆಚ್ಕೊಂಡಿರುವಂತದ್ದು.
ಹ್ಞೂ ಹ್ಞೂ
ಆದ್ರೆ ದೇವರನ್ನೇ ಬಂಡವಾಳ ಮಾಡ್ಕೊಂಡು, ಧರ್ಮವನ್ನ ಬಂಡವಾಳ ಮಾಡ್ಕೊಂಡು ಮಕ್ಕಳನ್ನ ಹುರಿದು ಮುಕ್ಕೋದಿದೆಯಲ್ಲ,
ಹ್ಞೂ ಹ್ಞೂ ಹ್ಞೂ
ಅದು ಬಹಳ, ಇದು ಬಕಧ್ಯಾನ ಅಂತೀವಿ ನಾವು.
ಓಕೆ.
ರೈಟ್.
ಒಂದ್ ಕಾಲಲ್ಲಿ ನಿಂತ್ಕೊಂಡು ಮೀನನ್ನ ಬೇಟೆಯಾಡ್ಲಿಕ್ಕೆ ನಿಂತ್ಕೊಂಡಿರುತ್ತೆ ಬಕ ಯಾವಾಗ್ಲೂ. ಅದೇ ರೀತಿಯಾಗಿ ಆಗೋಗಿದೆ ಈ ಧರ್ಮಗಳಲ್ಲಿರುವಂತಹ ನಿಸ್ಸಾರ್ಥತೆಗಳು.
ಹ್ಮ್ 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 ನಿಜ, ಖಂಡಿತ ಖಂಡಿತ.
ಎಲ್ರಿಗೂ ಅನ್ವಯಿಸಲ್ಲ ನಾನು ಹೇಳೋದು, ಬಹಳಷ್ಟು ಒಳ್ಳೆಯವರಿದ್ದಾರೆ.
ನಾನು ಆಗಲೇ ಒಂದು ಮಾತನ್ನು ಹೇಳಿದೆ ಸ್ಟ್ಯಾನ್ಲಿ ಅವರೇ, ಅಂದರೆ ಇಂಥ ಕೆಲವು, ಅಂದರೆ ಕೆಲವೇ ಕೆಲವು ಈ ಥರದ ಪ್ರಕರಣಗಳು ಅಥವಾ ಆ ಕಾವಿಯ ಒಳಗಡೆ ಇರುವಂತಹ ಒಂದು ಈ ಥರದ ಕರಾಳತೆ, ಜನ ಯಾರನ್ನು ನಂಬಬೇಕು, ನಿಜವಾದವ್ರನ್ನೂ ಕೂಡ ಅನುಮಾನಿಸುವಂತಹ ದಿನಗಳು ಬಂದ್ಬಿಟ್ಟಿದ್ದಾವೆ ಅಂತ.
ಹೌದು, ಇಲ್ಲ, ದೇವ್ರನ್ನ ಇಟ್ಕೊಳ್ಳಿ ಜನ, ಅವರ ನಂಬಿಕೆಗಳನ್ನ ಇಟ್ಕೊಳ್ಳಿ, ಮನೆಯಲ್ಲಿ ಒಂದು ದೀಪ ಹಚ್ಚಲಿ, ಮನೆಯಲ್ಲಿ ಪೂಜೆ ಮಾಡ್ಲಿ.
ಹ್ಮ್ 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 ಹ್ಮ್
ಯಾವಾಗ ಇದು ಪೊಲಿಟಿಸೈಸ್ ಆಗುತ್ತೆ ಸಾರ್ವತ್ರೀಕರಣವಾಗಿ, ಸಾರ್ವಜನಿಕವಾಗಿ, ಆವಾಗ ಇವರು ನಮ್ಮ ದೇವರು, ಇವರು ಪರರ ದೇವರು ಅಂತ ಹೇಳೋದು ಬರುತ್ತೆ.
ಹ್ಮ್ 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 ಹ್ಮ್
ಆವಾಗ ಈ ಅಕ್ರಮಗಳನ್ನೆಲ್ಲ ಮುಚ್ಚಾಕ್ಲಿಕ್ಕೆ ಇದನ್ನ ಗುರಾಣಿಯಾಗಿ ಬಳಸ್ತಾ ಹೋಗ್ತಾರೆ.
ಹಾಂ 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 ಹಾಂ
ಮತ್ತೆ ವಿಘಟನೆ ಆಗೋಗುತ್ತೆ, ಜನಗಳ ಸಮುದಾಯಗಳು ವಿಘಟನೆ ಆಗೋಗುತ್ತೆ.
ಹ್ಮ್ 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 ಹ್ಮ್
ವಿಘಟನೆ ಆದಂಗೆ ಆದಂಗೆ ಇವ್ರಿಗೆ ಈಸಿ, ಯಾರಿಗೆ ಅಂದ್ರೆ ಈ ರೀತಿಯಾಗಿ ಅಕ್ರಮ ಮಾಡೋರಿಗೆ ತುಂಬಾ ಈಸಿ. ಯಾರು ಆರ್ಗನೈಸ್ ಆಗೋದಿಲ್ವಲ್ಲ, ಆರ್ಗನೈಸ್ ಆಗ್ಲಿಕ್ಕೆ ಬಿಡೋದೇ ಇಲ್ಲ.
ಹ್ಮ್ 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 ಹಾಂ ಹಾಂ ಹಾಂ
ಅಲ್ಲಿ ತನಕ ಏನಾಗುತ್ತೆ, ಈ ಮೂಕ ಮಕ್ಕಳು ಯಾರಿದ್ದಾರೆ, ಮುಗ್ಧ ಮಕ್ಕಳು, ಅವರು ಬಲಿಯಾಗ್ತಾನೆ ಇರ್ತಾರೆ.
ಹ್ಮ್ ಹ್ಮ್
ಇದು ಎಲ್ಲಾ ಹಂತಗಳಲ್ಲಿ, ಎಲ್ಲಾ ಸಂದರ್ಭಗಳಲ್ಲಿ ನೋಡ್ತೇವೆ ಅಥವಾ ಎಲ್ಲ ಪ್ರದೇಶಗಳಲ್ಲಿ ನೋಡ್ತೇವೆ.
ನಿಜ ನಿಜ ನಿಜ. ಹ್ಮ್ ಹ್ಮ್
ದಕ್ಷಿಣಕ್ಕೆ ಹೋದ್ರೆ ಇವಾಗ ಸೌಜನ್ಯಳ ಒಂದು ವಿಚಾರ ಜೀವಂತವಾಗಿದೆ.
ನಿಜ ನಿಜ.
11 ವರ್ಷ ಆದ್ರೂ ಅವ್ರಿಗೆ ಇನ್ನೂ ನ್ಯಾಯ ಸಿಗ್ಲಿಲ್ಲ.
ಹೌದು.
ಒಂದು ಸರಿಯಾದ ಒಂದು ತನಿಖೆ ಮಾಡ್ತಾ ಇಲ್ಲ. ಈಗ ಒಂದು ಅಕ್ಯೂಟಲ್ ಕಮಿಟಿ ಅಂತ ಹೇಳಿ ಒಂದು ರಚನೆ ಆಗ್ತಾ ಇದೆ.
ಹ್ಮ್ ಹ್ಮ್
ಈಗ ಹೈಕೋರ್ಟ್ ಒಂದು ವಿಭಾಗೀಯ ಕೋರ್ಟ್ ಅಲ್ಲಿ ಚರ್ಚೆ ಆಗ್ಬೇಕು, ಪ್ರಕ್ರಿಯೆ ಪ್ರಾರಂಭ ಆಗ್ಬೇಕು ಅಂತ ಈಗ ಆರ್ಡರ್ ಮಾಡಿದೆ, ನೋಡ್ಬೇಕು.
ಹ್ಮ್ ಹ್ಮ್
ಆದ್ರೆ ಎಲ್ಲದಕ್ಕೂ ಹೋರಾಟವೇ ಒಂದು ಇದಾಗುತ್ತಲ್ಲ, ಹೋರಾಟ ಮಾಡ್ಲೇಬೇಕಾಗಿದ್ದಂತ ಒಂದು ಪರಿಸ್ಥಿತಿ ಇದೆಯಲ್ಲ ಕಲ್ಯಾಣ ರಾಷ್ಟ್ರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೂಕ್ಷ್ಮತೆಗಳು ಕಳ್ಕೊಂಡಿದ್ದಾರೆ ಅಂತ ಹೇಳುವಂಥದ್ದು ಇದು.
ಓಕೆ.
ಈ ರಾಜಕಾರಣಿಗಳಾಗ್ಲಿ ಸರ್ಕಾರ ಆಗ್ಲಿ ದೈನ್ಯವಾಗಿ ಬಂದು ನಾವು ಏನ್ ಮಾಡ್ಬೇಕಾಗಿದೆ ಅಂತ ಕೇಳಬೇಕು ನೋವುಂಡವ್ರಿಗೆ.
ಹ್ಮ್ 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 ಹ್ಮ್
ನಾವು ಬಿಡೋದಿಲ್ಲ, ನಿಮ್ಮ ಮೇಲೆ ಆಕ್ರಮಣ ಮಾಡಿದಂತವ್ರನ್ನ ನಾವು ಬಿಡೋದಿಲ್ಲ, ನೀವು ಶಾಂತವಾಗಿರಿ, ನಾವು ಮಾಡ್ತೇವೆ ಅಂತ ಹೇಳುವಂಥದ್ದು ಆಗ್ಬೇಕು. That is the beauty of a modern democratic system.
Hmm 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 okay okay.
ಕೆಲವು ರಾಷ್ಟ್ರಗಳಲ್ಲಿ ಅದನ್ನ ನೋಡ್ತೇವೆ ನಾವು.
ಖಂಡಿತ. ಆದಮೇಲೆ ಕ್ಷಿಪ್ರವಾಗಿ ಅದ್ರ ಬಗ್ಗೆ ಬ್ಯಾಕಪ್ ಅಂದರೆ ಬೆನ್ನು ಬಿದ್ದು ಇಂಥ ಪ್ರಕರಣಗಳನ್ನು ಇತ್ಯರ್ಥ ಮಾಡ್ತಾರೆ. ಜೊತೆಗೆ ಇನ್ನು ಮುಂದೆ ಆಗದಿರೋ ಹಾಗೆ ಕಾನೂನುಗಳನ್ನು ಕಠಿಣವಾಗಿ ಅವ್ರ ಮೇಲೆ ಹೇರ್ತಾರೆ. ಆದರೆ ಆ ಕೆಲಸ ನಮ್ಮಲ್ಲಿ ಆಗ್ತಾ ಇಲ್ಲ ಅನ್ನೋದೇ ದೊಡ್ಡ ಮಟ್ಟದ ಒಂದು ಬ್ಯಾಕ್ ಡ್ರಾಪ್ ಅಂತ ಅನ್ಸುತ್ತೆ ನಮಗೆ ಅಂತ.
ಹೌದು, ಇಲ್ಲ, ನಮ್ಮ ಇಡೀ ವ್ಯವಸ್ಥೆ ನಿಂತಿರುವಂತದ್ದು ಧರ್ಮ ಮತ್ತೆ ಜಾತಿ ಮೇಲಲ್ಲ, ಮತ್ತೆ ಹಣಕಾಸಿನ ಮೇಲೆ ಇವತ್ತು ಪೊಲಿಟಿಕ್ಸ್ ನಿಲ್ತಾ ಇದೆಯಲ್ಲ.
ಹ್ಮ್ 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 ಹ್ಮ್
ಇದು ಮೂರು ಸೇರ್ಕೊಂಡಿರುವಂತಹ ಕ್ರೋಢೀಕರಣ ಎಲ್ಲ ಆಗ್ತಾ ಇರುತ್ತೆ. ಅಲ್ಲಿ ಎಲ್ಲ ಅಕ್ರಮಗಳು ನಡೆಯಲಿಕ್ಕೆ ಚಾನ್ಸಸ್ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಫೈಟ್ ಮಾಡ್ಲಿಕ್ಕೆ ಆಗಲ್ಲ. ಫೈಟ್ ಮಾಡೋರಿಗೆ 101 ವಿಘ್ನಗಳು ಬರ್ತವೆ ನಮ್ಮಂತವ್ರಿಗೆ.
ಓಕೆ. ಹ್ಮ್ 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 ಹ್ಮ್
ಸಂವಿಧಾನಾತ್ಮಕವಾಗಿ ನಾವು ಯಾವ ನ್ಯಾಯವನ್ನ ಪಡೀಲಿಕ್ಕೆ ಕಷ್ಟ ಆಗ್ತಾ ಇದೆ.
ಎದುರಿಸಿದ್ದೀರಾ ಆ ಥರದ ವಿಘ್ನಗಳನ್ನು ಎದುರಿಸಿದ್ದೀರಾ ಸ್ಟ್ಯಾನ್ಲಿ, ಎದುರಿಸಿದ್ದಾರಾ?
ಹೌದು, ಖಂಡಿತವಾಗ್ಲೂ ಎದುರಿಸಿದ್ದೇವೆ.
ಹ್ಮ್ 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 ಹ್ಮ್
ನಾವು ಪ್ರತಿನಿತ್ಯ ನಮ್ಮ ಜೀವನವೇ ಆ ರೀತಿಯ ವಿಘ್ನಗಳನ್ನ ಎದುರಿಸೋದೇ ಆಗ್ಬಿಡುತ್ತೆ. ಯಾವುದು ಸುಸೂತ್ರವಾಗಿ ಆಗಲ್ಲ ಸರ್ ಇಲ್ಲಿ.
ಓಕೆ ಓಕೆ.
ಆದ್ರೆ ಒಂದು ನಂಬಿಕೆ ಏನು ಅಂತಂದ್ರೆ, ನಮ್ಮ ಸಂವಿಧಾನ ನಮ್ಮ ಪರವಾಗಿರುತ್ತೆ, ನ್ಯಾಯಿಕ ವ್ಯವಸ್ಥೆ ಇನ್ನೂ ಹದಗೆಟ್ಟಿಲ್ಲ, ನಮ್ಮ ಪರವಾಗಿರುತ್ತೆ.
ಹ್ಮ್ ಓಕೆ ಓಕೆ.
ನ್ಯಾಯಿಕ ವ್ಯವಸ್ಥೆಯಲ್ಲಿ ನಾವು ನಂಬಿಕೆ ಇಡ್ತೇವೆ. ಮತ್ತೆ ಬಹಳಷ್ಟು ಒಳ್ಳೆಯ ಜನ ವ್ಯವಸ್ಥೆಯಲ್ಲಿ ಇದ್ದಾರೆ. ಅದು ಸರ್ಕಾರ ಆಗ್ಬೋದು, ಅಧಿಕಾರಶಾಹಿ ಆಗ್ಬೋದು, ಅಥವಾ ಧಾರ್ಮಿಕ ಕ್ಷೇತ್ರ ಆಗ್ಬೋದು.
ಖಂಡಿತ ಖಂಡಿತ. ಹ್ಮ್ ಹ್ಮ್ ಹ್ಮ್
ತುಂಬಾ ಒಳ್ಳೆಯ ಮನಸ್ಸುಗಳು ಇರೋದ್ರಿಂದ
ಹ್ಮ್ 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 ಖಂಡಿತ.
ಇವತ್ತು ಒಂದು ವ್ಯವಸ್ಥೆ ನಡೀತಾ ಇದೆ.
ಹ್ಮ್ ಹ್ಮ್
Show is going on just because of this good people.
ನಿಜ ನಿಜ. ಆ ಹೋಪ್ಗಳಿಂದಲೇ ಸೊಸೈಟಿಯಲ್ಲಿ ಕೆಲವು ವಿಚಾರಗಳು ಒಳ್ಳೇದು ನಡೀತಾ ಇದೆ ಅಂತ.
ನಾವು ಹೌದೌದು, ಖಂಡಿತ, absolutely.
Yes, thank you, thank you.
ಈ ಒಂದು ಪ್ರಕರಣದಲ್ಲಿ ಖಂಡಿತ ನಾನು ಅಬ್ಸರ್ವ್ ಮಾಡಿದ್ದೇನೆ, ನಮ್ಮ ನೀಡಿದ್ರೆ ಖಂಡಿತ ನಾವು ಅವ್ರ ಜೊತೆ ನಿಲ್ತೇವೆ.
Yes, definitely sir, definitely. ಖಂಡಿತ ವಾಲಂಟರಿ ಆಗಾದರೂ ಓಕೆ, ಅಥವಾ ನಿಮ್ಮ ನೀಡ್ ಅವರನ್ನು ಬಯಸಿದ್ರೆ ಖಂಡಿತವಾಗಿಯೂ ನಿಮ್ಮ ಸಹಾಯ ಅವ್ರಿಗೆ ಇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ.
ಹಾ,
Thank you Stanley ಅವರು ನಮ್ಮ ಜೊತೆ ಮಾತಾಡಿದ್ದಕ್ಕೆ.
ಖಂಡಿತವಾಗ್ಲು. ನಮಸ್ಕಾರ, ನಮಸ್ಕಾರ.
ನಮಸ್ತೆ. ಎಸ್, ಆರಂಭದಲ್ಲಿ ಹೇಳಿದಾಗೆ ಯಾರು ಯಾವುದಕ್ಕೂ ಕೂಡ ಹೊಣೆಗಾರರಲ್ಲ ಅಂತ ಹೆಂಗೆ ಮಾಡ್ತೀರಿ, ಹೆಂಗೆ ಹೇಳ್ತೀರಿ? ನೋಡಿ, ಅಪ್ರಾಪ್ತೆಯ ಮೇಲೆ ಒಬ್ಬ ಪೀಠಾಧ್ಯಕ್ಷನ ಕಾಮುಕತೆ, ಕೆಂಗಣ್ಣು, ಇದು ನಿಜವೇ ಆಗಿಬಿಟ್ರೆ ಪ್ರಕರಣ, ನಾವು ಯಾವುದನ್ನು ಸಮಾಜದಲ್ಲಿ ಒಂದಷ್ಟು ಸ್ಥಾನಗಳು ಗೌರವವಾಗಿದ್ದಾವಪ್ಪ ಅಂತ ಅಂದ್ಕೊಳ್ತೀವಿ, ಅದರಗಳ ಮೇಲೆ ಬೇರೆ ಇತರರ ಮೇಲೂ ಕೂಡ ಆ ಒಂದು ಅನುಮಾನದ ನೆರಳು, ಕರಿ ಛಾಯೆ ಅಥವಾ ಉಡಾಫೆ, ಉದಾಸೀನ ಇದು ಮೂಡುವಂಥ ಸಾಧ್ಯತೆ ಇದೆ. ಇದು ನಡೆದಿರುವಂಥ ಘಟನೆ Tumkur ಜಿಲ್ಲೆಯ ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗದಲ್ಲಿ ಇದೀಗ ಪ್ರಕರಣ, ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಸ್ವಾಮೀಜಿ ಸೇರಿದಾಗೆ ಸ್ವಾಮೀಜಿಯ ಆಪ್ತ ಸಹಾಯಕ ಅರೆಸ್ಟ್ ಆಗಿದ್ದಾರೆ.